ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 4ನೇ ತರಗತಿಯ ನೋಡ ಬನ್ನಿ ಶ್ರೀರಂಗಪಟ್ಟಣ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ, ಬಿಟ್ಟ ಸ್ಥಳಗಳಲ್ಲಿ ಸೂಕ್ತ ಪದಗಳನ್ನು ಆರಿಸಿ ಬರೆಯಿರಿ. ಇಲ್ಲಿ ಬ್ರ್ಯಾಕೆಟ್ಸಲ್ಲಿ ಒಂದಷ್ಟು ಪದಗಳನ್ನ ಕೊಟ್ಟಿದ್ದಾರೆ ಮಕ್ಕಳ, ಇದಕ್ಕೆ ಸರಿ ಹೊಂದಂತನ ನಾವು ಆರಿಸ್ಕೊಂಡು ಬರೀಬೇಕು. ಮೊದಲನೇದಾಗಿ ನೋಡಿ, 4ನೇ ತರಗತಿಯ ಡ್ಯಾಶ್ ಶಿಕ್ಷಕರೊಂದಿಗೆ ಪ್ರವಾಸಕ್ಕೆ ಹೊರಟರು. ಉತ್ತರ ಮಕ್ಕಳು. ಎರಡನೇದಾಗಿ, ಐತಿಹಾಸಿಕ ಪುರಾಣ ಪ್ರಸಿದ್ಧ ಡ್ಯಾಶ್ಗೆ ಸುಸ್ವಾಗತ. ಉತ್ತರ ಶ್ರೀರಂಗಪಟ್ಟಣಕ್ಕೆ. ಮೂರನೇದಾಗಿ, ಟಿಪ್ಪು ಸುಲ್ತಾನ್ ಮಡಿದ ಸ್ಥಳದ ಬಗ್ಗೆ ಡ್ಯಾಶ್ ಇದೆ. ಉತ್ತರ ಮಾಹಿತಿ ಇದೆ. ನಾಲ್ಕನೇದಾಗಿ, ಇತಿಹಾಸ ಪ್ರಸಿದ್ಧವಾದ ಆದಿರಂಗನಾಥ ಸ್ವಾಮಿ ಡ್ಯಾಶ್ಗೆ ಹೋಗೋಣ. ಉತ್ತರ ದೇವಾಲಯಕ್ಕೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗೆ ವಾಕ್ಯದ ಪದಗಳನ್ನು ಅದಲು ಬದಲು ಮಾಡಿ ನೀಡಿದೆ, ಅದನ್ನು ಸರಿಪಡಿಸಿ ಬರೆಯಿರಿ ಅಂತ ಇದೆ. ಮೊದಲನೇದಾಗಿ, ಕಾಣುತ್ತಿರುವ ಓದು ಸೂಚನಾ ಫಲಕವನ್ನು ಅಲ್ಲಿ. ಉತ್ತರ ಅಲ್ಲಿ ಕಾಣುತ್ತಿರುವ ಸೂಚನಾ ಫಲಕವನ್ನು ಓದಿ. ಎರಡನೇದಾಗಿ, ಕಟ್ಟಿದ್ದಾರೆ ಕೋಟೆಯನ್ನು ಏಕೆ ಈ. ಉತ್ತರ ನೋಡಿ, ಈ ಕೋಟೆಯನ್ನು ಏಕೆ ಕಟ್ಟಿದ್ದಾರೆ. ಮೂರನೇದಾಗಿ, ಮೈಸೂರು ಕೊನೆಯ ಇದು ಯುದ್ಧ. ಸರಿಯಾದ ಉತ್ತರ ಇದು ಕೊನೆಯ ಮೈಸೂರು ಯುದ್ಧ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇದಾಗಿ, ಊರನ್ನು ಶತ್ರುಗಳಿಂದ ರಕ್ಷಿಸಲು ಕೋಟೆಯನ್ನು ಕಟ್ಟಿದ್ದಾರೆ. ಯಾರು ಹೇಳಿದರು? ಈ ಮಾತನ್ನು ಶಿಕ್ಷಕರು ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನು ಮೇರಿಗೆ ಹೇಳಿದರು. ಎರಡನೇದಾಗಿ, ಟಿಪ್ಪು ಸುಲ್ತಾನ್ ಮಡಿದ ಸ್ಥಳದ ಬಗ್ಗೆ ಮಾಹಿತಿ ಇದೆ. ಯಾರು ಹೇಳಿದರು? ಈ ಮಾತನ್ನು ಪೀಟರ್ ಹೇಳಿದನು. ಯಾರಿಗೆ ಹೇಳಿದನು? ಈ ಮಾತನ್ನು ಶಿಕ್ಷಕರಿಗೆ ಹೇಳಿದನು. ಮೂರನೇದಾಗಿ, ಯಾವುದೋ ಹಳೆಯ ಅರಮನೆ ಸ್ಥಳ ಕಾಣುತ್ತಿದೆ. ಯಾರು ಹೇಳಿದರು? ಈ ಮಾತನ್ನು ಗೌರಿ ಹೇಳಿದಳು. ಯಾರಿಗೆ ಹೇಳಿದರು? ಈ ಮಾತನ್ನು ಶಿಕ್ಷಕರಿಗೆ ಹೇಳಿದಳು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಮಕ್ಕಳು ಯಾವ ಊರಿಗೆ ಪ್ರವಾಸ ಹೊರಟರು? ಉತ್ತರ, ಮಕ್ಕಳು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣಕ್ಕೆ ಪ್ರವಾಸ ಹೊರಟರು. ಪ್ರಶ್ನೆ 2, ಶ್ರೀರಂಗಪಟ್ಟಣ ಯಾವ ಜಿಲ್ಲೆಗೆ ಸೇರಿದೆ? ಉತ್ತರ, ಶ್ರೀರಂಗಪಟ್ಟಣ ಮಂಡ್ಯ ಜಿಲ್ಲೆಗೆ ಸೇರಿದೆ. ಪ್ರಶ್ನೆ 3, ಜಾಮಿಯಾ ಮಸೀದಿ ಯಾರ ಅವಧಿಯಲ್ಲಿ ನಿರ್ಮಿಸಲಾಗಿದೆ? ಉತ್ತರ, ಜಾಮಿಯಾ ಮಸೀದಿ ಟಿಪ್ಪು ಸುಲ್ತಾನರ ಅವಧಿಯಲ್ಲಿ ನಿರ್ಮಿಸಲಾಗಿದೆ. ಪ್ರಶ್ನೆ 4, ಟಿಪ್ಪು ಸುಲ್ತಾನ್ ವಾಸವಿದ್ದ ಅರಮನೆಯ ಹೆಸರೇನು? ಉತ್ತರ, ಟಿಪ್ಪು ಸುಲ್ತಾನ್ ವಾಸವಿದ್ದ ಅರಮನೆಯ ಹೆಸರು ಲಾಲ್ ಮಹಲ್. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಶ್ರೀರಂಗಪಟ್ಟಣದಲ್ಲಿ ಕೋಟೆಯನ್ನು ಏಕೆ ಕಟ್ಟಿದ್ದಾರೆ? ಉತ್ತರ, ಹಿಂದೆ ಹಲವಾರು ರಾಜರು ಶ್ರೀರಂಗಪಟ್ಟಣವನ್ನು ಆಳುತ್ತಿದ್ದರು. ಊರನ್ನು ಶತ್ರುಗಳಿಂದ ರಕ್ಷಿಸಲು ಶ್ರೀರಂಗಪಟ್ಟಣದಲ್ಲಿ ಕೋಟೆಯನ್ನು ಕಟ್ಟಿದ್ದಾರೆ. ಪ್ರಶ್ನೆ 2, ಮದ್ದಿನ ಮನೆಯನ್ನು ಏಕೆ ನಿರ್ಮಿಸಿದ್ದಾರೆ? ಉತ್ತರ, ಯುದ್ಧದ ಸಮಯದಲ್ಲಿ ಮದ್ದುಗುಂಡುಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಿಡಲು ಮದ್ದಿನ ಮನೆಯನ್ನು ನಿರ್ಮಿಸಿರುತ್ತಾರೆ. ಭಾಷಾಭ್ಯಾಸ. ಕೊಟ್ಟ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಮೊದಲನೇದಾಗಿ ಪ್ರವಾಸ. ನಾನು ನನ್ನ ಕುಟುಂಬದವರೊಡನೆ ಮೈಸೂರು ಪ್ರವಾಸಕ್ಕೆ ಹೋಗಿದ್ದೆ. ಎರಡನೇದಾಗಿ ಕಾರಾಗೃಹ. ಬೆಂಗಳೂರಿನಲ್ಲಿ ಕೇಂದ್ರ ಕಾರಾಗೃಹವಿದೆ. ಮೂರನೇದಾಗಿ ನಾಮಫಲಕ. ನಾನು ಉದ್ಯಾನವನಗಳಲ್ಲಿ ಹೆಚ್ಚಿನ ನಾಮಫಲಕಗಳನ್ನು ನೋಡಿದ್ದೇನೆ. ನಾಲ್ಕನೇದಾಗಿ ದೇವಾಲಯ. ಚಾಮುಂಡೇಶ್ವರಿ ದೇವಾಲಯ ಮೈಸೂರಿನಲ್ಲಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಭಯ, ನಿರ್ಭಯ, ಕರುಣೆ, ನಿಷ್ಕರುಣೆ, ಜಯ, ಅಪಜಯ, ವಿರೋಧ, ಪರ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಚಿತ್ರ ನೋಡಿ ಅದರ ಬಗ್ಗೆ ಒಂದೆರಡು ವಾಕ್ಯದಲ್ಲಿ ಬರೆಯಿರಿ. ಮಕ್ಕಳ ಚಿತ್ರ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ಇರುತ್ತೆ, ಅದನ್ನು ರೆಫರ್ ಮಾಡಿ. ಮೊದಲನೇದಾಗಿ ಜಾಮಿಯಾ ಮಸೀದಿ ಅಂತ ಕೊಟ್ಟಿದ್ದಾರೆ. ಟಿಪ್ಪು ಸುಲ್ತಾನ್ ತನ್ನ ಆಡಳಿತದ ಅವಧಿಯಲ್ಲಿ ಜಾಮಿಯಾ ಮಸೀದಿಯನ್ನು ನಿರ್ಮಾಣ ಮಾಡಿದನು. ಪ್ರಾಚೀನ ಸ್ಮಾರಕ. ಸ್ಮಾರಕವು ಬಹಿರಂಗವಾಗಿ ಒಬ್ಬ ವ್ಯಕ್ತಿಯನ್ನು ಪ್ರಶಂಸೆ ಮಾಡಲು ಕಟ್ಟಿಸುವಂತಹ ವಿನ್ಯಾಸವಾಗಿದೆ. ನೆಕ್ಸ್ಟ್ ನೋಡಿ, ರಂಗನಾಥ ಸ್ವಾಮಿ ದೇವಾಲಯ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಸುಪ್ರಸಿದ್ಧವಾದ ಶ್ರೀ ರಂಗನಾಥ ಸ್ವಾಮಿ ದೇವಾಲಯವಿದೆ. ಭಾಷಾ ಚಟುವಟಿಕೆ. ಫಸ್ಟ್ ಹೆಡ್ಡಿಂಗ್, ಮಾದರಿಯಂತೆ ಸೂಕ್ತ ಪದಗಳನ್ನು ಸೇರಿಸಿ ಬರೆದು ಓದಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಒರಳು ಮತ್ತು ಸರಪಂಜ ಅಂತ ಅವ್ರು ಕೊಟ್ಟಿದ್ದಾರೆ. ನಿಮ್ಮ ಪುಸ್ತಕದಲ್ಲಿರುವಂಥ ಪಿಕ್ಚರ್ಗೆ ಅನುಗುಣವಾಗಿ ಬರೆದಿದೆ ಮಕ್ಕಳ ಇದು. ಕೊರಳು, ನೆರಳು, ಬೆರಳು, ಸರಳು. ಅದೇ ರೀತಿ ಈ ಕಡೆ ಇರುವಂಥ ಪಿಕ್ಚರ್ಗೆ ಸಂಬಂಧಪಟ್ಟಂತೆ ಸರಬರಾಜು, ಸರಳವಾಗಿ, ಸರಕುಗಳು, ಸರದಾರ. ಮಕ್ಕಳ, ಇಲ್ಲಿಗೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.